ನಡಿ ನಡಿ ಹೋಗೋಣ ನರಸಾಚಲವ ನೋಡೋಣ, ನಡಿ ನಡಿ ಹೋಗೋಣ ನರಸಾಚಲವ ನೋಡೋಣ. ನರಸಾಚಲದ ಮಹಿಮೆಯನ್ನು ರಾಗವಾಗಿ ಹಾಡೋಣ, ಶೇಷಾಚಲದ ಮಹಿಮೆಯನ್ನು ರಾಗವಾಗಿ ಹಾಡೋಣ. ನಡಿ ನಡಿ ಹೋಗೋಣ ನರಸಾಚಲವ ನೋಡೋಣ, ನಡಿ ನಡಿ ಹೋಗೋಣ ಶೇಷಾಚಲವ ನೋಡೋಣ. ಶ್ರೀದೇವಿ ಅರಸನ ಭೂದೇವಿ ರಮಣನ, ಶ್ರೀದೇವಿ ಅರಸನ ಭೂದೇವಿ ರಮಣನ, ಶ್ರೀ ಶ್ರೀನಿವಾಸನ ಕಂಡು ಧನ್ಯರಾಗೋಣ, ಶ್ರೀ ಶ್ರೀನಿವಾಸನ ಕಂಡು ಧನ್ಯರಾಗೋಣ. ನಡಿ ನಡಿ ಹೋಗೋಣ ನರಸಾಚಲವ ನೋಡೋಣ, ನಡಿ ನಡಿ ಹೋಗೋಣ ಶೇಷಾಚಲವ ನೋಡೋಣ. ಸಕಲ ತೀರ್ಥವೆಲ್ಲವೂ ಬಂದು ಇಲ್ಲಿ ಹರಿದವು, ಸಕಲ ತೀರ್ಥವೆಲ್ಲವೂ ಬಂದು ಇಲ್ಲಿ ಹರಿದವು. ಸ್ಪರ್ಶ ಮಾತ್ರದಿಂದಲೇ ಪಾಪವೆಲ್ಲ ಕಳೆವವು, ಸ್ಪರ್ಶ ಮಾತ್ರದಿಂದಲೇ ಪಾಪವೆಲ್ಲ ತೊಳೆವವು. ನಡಿ ನಡಿ ಹೋಗೋಣ ನರಸಾಚಲವ ನೋಡೋಣ, ನಡಿ ನಡಿ ಹೋಗೋಣ ಶೇಷಾಚಲವ ನೋಡೋಣ. ಮಾನವಿಯ ದಾಸರು ಚಿಪ್ಪಗಿರಿಯ ರಾಯರು, ಮಾನವಿಯ ದಾಸರು ಚಿಪ್ಪಗಿರಿಯ ರಾಯರು, ಪುರಂದರ ದಾಸರಿಲ್ಲಿ ಹರಿಯ ಮಹಿಮೆ ಪಾಡುವರು, ಪುರಂದರ ದಾಸರಿಲ್ಲಿ ಹರಿಯ ಮಹಿಮೆ ಪಾಡುವರು. ನಡಿ ನಡಿ ಹೋಗೋಣ ನರಸಾಚಲವ ನೋಡೋಣ, ನಡಿ ನಡಿ ಹೋಗೋಣ ಶೇಷಾಚಲವ ನೋಡೋಣ. ರಘು ಪ್ರೇಮ ತೀರ್ಥರು ಸೋದೆವಾದಿರಾಜರು, ರಘು ಪ್ರೇಮ ತೀರ್ಥರು ಸೋದೆವಾದಿರಾಜರು, ಕೋದಂಡರಾಮ ಹಯಗ್ರೀವ ಕೃಷ್ಣನೇ ತಯನುವರು, ಕೋದಂಡರಾಮ ಹಯಗ್ರೀವ ಕೃಷ್ಣನೇ ತಯನುವರು. ನಡಿ ನಡಿ ಹೋಗೋಣ ನರಸಾಚಲವ ನೋಡೋಣ, ನಡಿ ನಡಿ ಹೋಗೋಣ ಶೇಷಾಚಲವ ನೋಡೋಣ.
ಸಕಲ ಸುರರು ಎಲ್ಲರೂ ವೇದ ಘೋಷ ಮಾಳ್ಪರು, ಸಕಲ ಸುರರು ಎಲ್ಲರೂ ವೇದ ಘೋಷ ಮಾಳ್ಪರು. ಭೂವೈಕುಂಠವಿದೆ ನೋಡ ಬನ್ನಿ ಎನ್ನುವರು, ಭೂವೈಕುಂಠವಿದೆ ನೋಡ ಬನ್ನಿ ಎನ್ನುವರು. ನಡಿ ನಡಿ ಹೋಗೋಣ ನರಸಾಚಲವ ನೋಡೋಣ, ನಡಿ ನಡಿ ಹೋಗೋಣ ಶೇಷಾಚಲವ ನೋಡೋಣ. ಶ್ರೀ ಶ್ರೀನಿವಾಸನ ಒಮ್ಮೆ ಮಾಡು ದರ್ಶನ, ಶ್ರೀ ಶ್ರೀನಿವಾಸನ ಒಮ್ಮೆ ಮಾಡು ದರ್ಶನ. ಜನನ ಮರಣ ದೂರನಾಗಿ ಪಡೆವೆ ಮುಕ್ತಿ ಸಾಧನ, ಜನನ ಮರಣ ದೂರನಾಗಿ ಪಡೆವೆ ಮುಕ್ತಿ ಸಾಧನ. ನಡಿ ನಡಿ ಹೋಗೋಣ ನರಸಾಚಲವ ನೋಡೋಣ, ನಡಿ ನಡಿ ಹೋಗೋಣ ಶೇಷಾಚಲವ ನೋಡೋಣ. ವಾಯುದೇವರ ಶಿಷ್ಯರು ಇದಕ್ಕೆ ಕಾರಣಕರ್ತರು, ವಾಯುದೇವರ ಶಿಷ್ಯರು ಇದಕ್ಕೆ ಕಾರಣಕರ್ತರು. ಶ್ರೀ ವಿಠಲ ಪ್ರಿಯರು ನಮ್ಮ ಗುರುವರ್ಯರು, ಶ್ರೀ ವಿಠಲ ಪ್ರಿಯರು ನಮ್ಮ ಅನಂತಾರ್ಯರು. ನಡಿ ನಡಿ ಹೋಗೋಣ ನರಸಾಚಲವ ನೋಡೋಣ, ನಡಿ ನಡಿ ಹೋಗೋಣ ಶೇಷಾಚಲವ ನೋಡೋಣ. ನರಸಾಚಲದ ಮಹಿಮೆಯನ್ನು ರಾಗವಾಗಿ ಹಾಡೋಣ, ಶೇಷಾಚಲದ ಮಹಿಮೆಯನ್ನು ರಾಗವಾಗಿ ಹಾಡೋಣ. ನಡಿ ನಡಿ ಹೋಗೋಣ ನರಸಾಚಲವ ನೋಡೋಣ, ನಡಿ ನಡಿ ಹೋಗೋಣ ಶೇಷಾಚಲವ ನೋಡೋಣ, ನಡಿ ನಡಿ ಹೋಗೋಣ ನರಸಾಚಲವ ನೋಡೋಣ, ನಡಿ ನಡಿ ಹೋಗೋಣ ನರಸಾಚಲವ ನೋಡೋಣ.